ಇದೇನು ಈ ವರ್ಕ್ ಮುಗೀತಾನೆ ಇಲ್ಲ. ಇವತ್ತು ಬಾಸ್ ಸಬ್ಮಿಟ್ ಮಾಡಬೇಕು.
ನೇತ್ರ, ಬಾಸ್ ಹೇಳಿದ ವರ್ಕ್ ಮುಗೀತಾ?
ಹಾಂ, ಕಂಪ್ಲೀಟ್ ಮಾಡಿದ್ದೀನಿ ಕಣೆ, ಪರವಾಗಿಲ್ಲ. ಏನಾದರೂ ಚೆಕ್ ಮಾಡಬೇಕಾ ಏನು? ಇಲ್ಲ ಇಲ್ಲ, ಏನಿಲ್ಲ. ಹಾಂ, ಮಾಡಿದ್ದೀನಿ ಬಿಡು. ಸರಿ ಸರಿ, ಬಾಸ್ ಹತ್ರ ಹೋಗಿ ಸಬ್ಮಿಟ್ ಮಾಡಿಬಿಡು, ಆಯಿತಾ? ನಾನು ನನ್ನ ಕ್ಯಾಬಿನಲ್ಲಿ ಇರ್ತೀನಿ, ಏನಾದರೂ ಇದ್ದರೆ ಕರಿ. ಹಾಂ, ಆಯಿತು. ಛೇ, ಈ ನವೀನ ಹತ್ರ ಒಂದ್ಸತಿ ಚೆಕ್ ಮಾಡಿಸಿದ್ರೆ ಆಯ್ತಿತ್ತು. ಅಯ್ಯೇ, ಸರಿ ಇಲ್ಲ ಅಂದರೆ ಹೇಳಿ ಬಿಡು, ಸರಿ ಮಾಡ್ತೀನಿ, ಅದರಲ್ಲಿ ಏನಿದೆ.
Netra, Netra.
Good morning sir.
ಏನಮ್ಮ? ಹಾಂ, ನಾನೇ ಬಂದು ಕರಿಬೇಕಾ ನಿನಗೆ? ಇವತ್ತು ಫೈಲ್ ಸಬ್ಮಿಟ್ ಮಾಡಬೇಕು ಅಂತ ಹೇಳಿರ್ಲಿಲ್ವಾ?
ಅಯ್ಯೋ ಸಾರಿ ಸರ್, ನಾನೇ ಬರೋಣ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ನೀವು ಬಂದುಬಿಟ್ರಿ.
ಓಕೆ ಓಕೆ, ಫೈಲ್ ಎತ್ಕೊಂಡು ಬಾ. ನೋಡಮ್ಮ, ಬಂದ ತಕ್ಷಣ ಹೇಳಿದ ವರ್ಕ್ ಮಾಡಬೇಕು, ಆಮೇಲೆ ಕೂತ್ಕೊಂಡು ನೀನು ಬೇರೆದು ಮಾಡೋದು ಆಯ್ತಾ? ನಾನೇ ಬರಬೇಕು ನಿಮ್ಮ ಹತ್ರ, ನಾನು ಹೇಳಿದ ಕೆಲಸ ಮಾಡಿದಿರೋ ಇಲ್ವೋ ಅಂತ ಕೇಳೋಕ್ಕೆ. ಏನು ಮಕ್ಕಳು.
ಸಾರಿ ಸರ್, ನಾನೇ ಬರೋಣ ಅಂದ್ಕೊಂಡಿದ್ದೆ ಸರ್, ಅಷ್ಟರಲ್ಲಿ ನೀವು ಬಂದ್ರಿ ಅಷ್ಟೇ.
ಆಯ್ತು ಆಯ್ತು, ಇರು, ಫೈಲ್ ಚೆಕ್ ಮಾಡ್ತೀನಿ.
ಏನು ಮಿಸ್ಟೇಕ್ ಆಗಿದೆಯೋ ಏನು.
ಏನಮ್ಮ ಆಯ್ತು ನೇತ್ರ, ಏನು ಹಿಂಗೆ ಮಾಡಿದ್ಯಾ?
ಸರ್?
ಅಲ್ಲಮ್ಮ, ಏನಮ್ಮ ಇದು? ಏನು ನಾನು ಏನು ಹೇಳಿದೆ, ನೀನು ಏನು ಮಾಡಿದ್ಯಾ? ಏನೇನೋ ಮಾಡಿ ಇಟ್ಟಿದ್ಯಲ್ಲ, ಏನಿದು? ಹಾಂ, UKG LKG ಮಕ್ಳದ್ದು ಹೋಮ್ವರ್ಕ್ ಇದ್ದಂಗಿದೆ. ಹಿಂಗ ಮಾಡೋದು ಕೆಲಸನ? ಗೊತ್ತಿಲ್ಲ ಅಂದ್ರೆ ಹೇಳಿಸ್ಕೋಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಹಾಂ, ನಾನು ಹೇಳಿದ್ದೆ ತಾನೇ ನವೀನ್ ಹತ್ರ ಕೇಳು ಏನಾದರೂ ಬೇಕಾದ್ರೆ ಅಂತ. ನನ್ನನ್ನೇ ಕೇಳಮ್ಮ, ನಾನು ಫ್ರೀ ಇರ್ತೀನಿ ಇಲ್ಲಿ, ಏನು ತಲೆ ಕೆಡಿಸ್ಕೊಳ್ಳೋಬೇಕಾಗಿಲ್ಲ. ಆದರೆ ಈ ಥರ ಕೆಲಸ ಮಾಡಿದ್ರೆ ನಾನು ಏನಮ್ಮ ಮಾಡೋದು? ಹಾಂ, ಇವತ್ತು ನನಗೆ ಬೇಕಿತ್ತು ಇದು, ನೀನು ಹಿಂಗೆ ಮಾಡಿಟ್ಟಿದ್ಯಾ, ಏನು ಮಾಡೋದು ನಾನು?
ಅಯ್ಯೋ ಸರ್, ಸಾರಿ ಸರ್.
ನೀನು ಸಾರಿ ಗಿರಿ ಎಲ್ಲ ನಾನು ನಡೆಯಲ್ಲಮ್ಮ ಇಲ್ಲಿ. ನಾನು ಅದಕ್ಕೆ ಈ ಥರ ಅನ್ಎಜುಕೇಟೆಡ್ಗಳನ್ನ, ಎಕ್ಸ್ಪೀರಿಯನ್ಸ್ ಇಲ್ದಿರೋರ್ನೆಲ್ಲ ತಗೊಳ್ಳಲ್ಲ ಅಂತ ಹೇಳೋದು. ಆ ನವ್ಯ ಹೇಳಿ ಸೇರಿಸಿದ್ದು ನಿನ್ನನ್ನು. ಹಾಂ, ನಾನು ನೋಡೋಕೆ ಚೂಟಿ ಆಗಿದ್ದಾಳೆ ಹುಡುಗಿ, ಕಲ್ತ್ಕೋತಾಳೆ, ಹೇಳ್ಸ್ಕೊಂಡು ಮಾಡ್ತಾಳೆ ಅಂತ ನಾನು ಅನ್ಕೊಂಡ್ರೆ ಈ ಥರ ಮಾಡಿಟ್ಟಿದ್ಯಲ್ಲ, ಏನಿದು? ಹಾಂ, ನಿನ್ನ ತಲೆಯಲ್ಲಿ ಮಣ್ಣು ಇಲ್ಲ ಅಂತ ಗೊತ್ತಾಗ್ತಿದೆ ಇದು ನೋಡಿದ್ರೆ.
ಸರ್, ಏನು ಸರ್ ಹಿಂಗೆ ಮಾತಾಡ್ತಾ ಇದ್ದೀರಾ?
ಹೆಂಗ್ ಮಾತಾಡ್ಬೇಕು ನಿನ್ನ ಹತ್ರ? ಏನೋ ಕೂರ್ಸ್ಬಿಟ್ಟು ಸಣ್ಣ ಮಗುಗೆ ಹೇಳ್ತಾರಲ್ಲ ಆ ಥರ ಬುದ್ಧಿ ಹೇಳ್ಬೇಕಾ ನಿನಗೆ?
ಸರ್ ಪ್ಲೀಸ್ ಸರ್, ಹಿಂಗೆಲ್ಲ ಮಾತಾಡಬೇಡಿ. ನನ್ಗೆ ಯಾರು ಈ ಥರ ಎಲ್ಲ ಬೈದಿಲ್ಲ, ಇದೇ ಫಸ್ಟ್ ನಾನು ಬೈಸ್ಕೊತಿರೋದು.
ಓಹೋ, ಇಲ್ಲ ಇಲ್ಲ, ನೀನು ಪೂಜೆ ಮಾಡ್ತೀನಿ ಕೂರ್ಸ್ಬಿಟ್ಟು. ಇದೇ ಫಸ್ಟ್ ಬೈಸ್ಕೋತಿರೋದಂದ್ರೆ ನಿನ್ ಕೆಲಸ ಮಾಡಿದ್ರೆ ತಾನೇ. ಮನೇಲಿ ಕೂತಿದ್ಯಾ? ಹಾಂ, ಇವಾಗ ಕೆಲ್ಸಕ್ಕೆ ಸೇರ್ಕೊಂಡಿದ್ಯಾ, ಇನ್ಯಾರು ಬೈತಾರೆ ನಿನಗೆ? ಹಾಂ,
ಸರಿ ಮಾಡ್ತೀನಿ ಸರ್.
ಏನು ಸರಿ ಮಾಡ್ತೀಯೋ ಏನೋ, ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ. ನನಗೆ ಇವತ್ತು ಇದೆಲ್ಲ ಕ್ಲಿಯರ್ ಆಗ್ಬಿಟ್ಟು ಫೈಲ್ ಬರಲೇಬೇಕು. ಕರಿ ಇಲ್ಲಿ ಆ ನವೀನ. ಥೂ, ಇಂಥವ್ರನ್ನೆಲ್ಲ ಕೆಲಸಕ್ಕೆ ತಗೋಬಾರ್ದು. ಹಾಂ, ಕೆಲಸನೇ ಮಾಡಕ್ ಬರಲ್ಲ, ಆದ್ರೂ ಆಟಿಟ್ಯೂಡ್ ನೋಡೋಳ್ದು ಹೆಂಗ್ ಮಾತಾಡ್ತಾಳೆ ಅಂತ ನನಗೆ ತಿರುಗಿಸಿ ಮಾತಾಡ್ತಾಳೆ.
ಸರ್ ಏನಾಯಿತು ಸರ್?
ಏನಾಯ್ತಾ? ಏನಮ್ಮ ಇದು? ನೋಡು, ಈ ಫೈಲ್ ನೋಡು.
ಓ ಸಾರಿ ಸರ್, ನಾನು ಸರಿ ಮಾಡ್ಕೊಡ್ತೀನಿ ಸರ್.
ಏನು ಸರಿ ಮಾಡ್ಕೊಡೋದು ನೀನು? ಏನು ಸರಿ ಮಾಡ್ಕೊಡೋದು ನಿನ್ನ ತಲೆ? ಹಾಂ, ನಾನು ಅದಕ್ಕೆ ತಾನೇ ಹೇಳಿದ್ದು ಎಕ್ಸ್ಪೀರಿಯನ್ಸ್ ಇರೋರ್ನ ನಾನು ತಗೊಳ್ಳೋದಿಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋರ್ನ ಅಂತ. ಏನೇನೋ ಹೇಳ್ಬಿಟ್ಟೆ ನೀನು. ಚೆನ್ನಾಗಿ ಗೊತ್ತು ಸರ್ ಅವಳಿಗೆ, ಬ್ರಿಲಿಯಂಟ್ ಇದ್ದಾಳೆ, ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೊಬಿಡ್ತಾಳೆ, ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತೆ ನೀನು. ಇದೇನ ಅವಳು ಅರ್ಥ ಮಾಡ್ಕೊಂಡಿರೋದು ಮಣ್ಣು? ಹಾಂ, ನನ್ಗೆ ಯಾರು ಈ ಥರ ಬೈದಿಲ್ಲ, ಬೈಬಿಡಿ ಅಂತಾರೆ ಅಂತಾಳೆ ಅವಳು ನನಗೆ.
ಸರ್, ಮನೇಲಿ ಸ್ವಲ್ಪ ಪ್ರೀತಿಯಿಂದ ಬೆಳೆಸ್ಬಿಟ್ಟಿದ್ದಾರೆ, ಅವಳಿಗಿದೆಲ್ಲ ಗೊತ್ತಿಲ್ಲ.
ಓ, ನಾನು ಕೂರಿಸ್ಬಿಟ್ಟು ಪ್ರೀತಿ ಮಾಡ್ತೀನಿ ಅವಳನ್ನ, ಪ್ರೀತಿ ಮಗಳು ಅಂತ. ಜ್ಞಾನ ಬೇಡವಾ ನಿನ್ಗೆ? ನೀನು ಹಂಗೆ ಮಾತಾಡ್ತಿದ್ಯಲ್ಲ. ಹಾ, ಕೆಲ್ಸಕ್ಕೆ ಅಂತ ಬಂದ್ಮೇಲೆ ಎಲ್ಲದಕ್ಕೂ ರೆಡಿಯಾಗಿ ಬರಬೇಕು, ಇಲ್ಲ ನೆಟ್ಟ ಕೆಲಸ ಮಾಡಬೇಕು. ನೆಟ್ಟ ಕೆಲಸ ಮಾಡಕ್ ಬರಲ್ಲ ಅವಳಿಗೆ, ಆಟಿಟ್ಯೂಡ್ ತೋರಿಸ್ತಾಳೆ ನನ್ನ ಹತ್ರನೇ.
ಪ್ಲೀಸ್ ಸರ್, ನಾನು ಮಾಡ್ತೀನಿ ಸರ್, ನಾನು ರೆಡಿ ಮಾಡಿಕೊಡ್ತೀನಿ.
ಎಷ್ಟು ರೆಡಿ ಮಾಡ್ಕೊಡ್ತೀನಿ ನೀನು? ನಿನ್ ಕೆಲಸ ಯಾರು ಮಾಡ್ತಾರೆ? ಹಾ, ನಿನ್ ಕೆಲಸ ಯಾರಮ್ಮ ಮಾಡ್ತಾರೆ? ನಿಮ್ಗಳಿಗೆ ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ. ಇನ್ನೊಂದ್ಸತಿ ಅವಳು ವಹಿಸ್ಕೊಂಡು ಬಂದ್ರೆ ನಾನು ಮಾತ್ರ ಸುಮ್ಮನಿರಲ್ಲ ನೋಡು. ಈ ಥರ ಮಿಸ್ಟೇಕು ಇನ್ನು ರಿಪೀಟ್ ಆಗಬಾರ್ದು. ಆದ್ರೆ ನೀನು ಕೆಲಸದಲ್ಲಿರಲ್ಲ, ಅವಳು ಕೆಲಸದಲ್ಲಿರಲ್ಲ, ಇಬ್ಬರನ್ನು ತೆಗೆದಾಕ್ಬಿಡ್ತೀನಿ ನಾನು.
ಆಯಿತು ಸರ್, ಆಯಿತು, ನಾನು ನೋಡ್ಕೋತೀನಿ ಪ್ಲೀಸ್.
ಹೋಗಿಲ್ಲಿಂದ, ನಿಂತ್ಕೋಬೇಡಿ ನನ್ನ ಕಣ್ಮುಂದ್ ಕಡೆ. ನೋಡು ನವ್ಯ, ನನಗೆ ಇನ್ನು 1 ಅವರ್ 2 ಅವರ್ಸಲ್ಲಿ ನನಗೆ ಇದು ರೆಡಿಯಾಗಿ ಕೊಡ್ಬೇಕು ನೀನು. ನಿನ್ನ ಕೆಲಸನೂ ಕಂಪ್ಲೀಟ್ ಮಾಡಬೇಕು, ಅರ್ಥ ಆಯ್ತಾ?
ಆಯಿತು ಸರ್, ಮಾಡ್ತೀನಿ.
ಪನಿಷ್ಮೆಂಟ್ ನಿನಗೆ ಇವಳನ್ನ ಕರ್ಕೊಂಡ್ಬಂದು ಇಲ್ಲಿ ಕೆಲ್ಸಕ್ಕೆ ಸೇರಿಸಿರೋದಕ್ಕೆ. ಹೋಗು. ನೋಡು ನೇತ್ರ, ಇದು ಆಫೀಸು ಆಯ್ತಾ? ನೀನು ತಪ್ಪು ಮಾಡಿದ್ರೆ ನಾನು ಬೈದೇ ಬೈತೀನಿ ನಿನ್ಗೆಲ್ಲ, ಈ ನವಿಂಗೂ ಬೈತೀನಿ. ಕೆಲಸ ಮಾಡಿಲ್ಲ ಅಂದ್ರೆ ನಾನು ಎಲ್ಲರಿಗೂ ಬೈತೀನಿ. ನನಗೆ ಬೈಬೇಡಿ, ನಾನು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಕೊಂಡ್ ಬರೋದಾದ್ರೆ ಇಲ್ಲಿ ಕೆಲಸ ಇಲ್ಲ. ನೀನು ಕರೆಕ್ಟಾಗಿ ಮನೆಗೆ ಹೋಗ್ಬಿಡು.
ಇಲ್ಲ ಸರ್, ಸರಿಯಾಗಿ ಮಾಡ್ತೀನಿ ಸರ್.
ಸರಿ ಸರಿ, ಹೋಗಿ. ಈಡಿಯಟ್ಸ್ಗಳು ತಂದು.
ಏನು ನೇತ್ರ ನೀನು? ನಾನು ಕೇಳ್ತೆ ತಾನೆ, ಫೈಲ್ ಏನಾದರೂ ಚೆಕ್ ಮಾಡಬೇಕಾ ಏನು, ಸರಿಯಾಗಿ ಮಾಡಿದ್ಯಾ ಅಂತ. ಹಾಂ, ಎಲ್ಲ ಸರಿಗಿದೆ ಅಂತ ಹೇಳ್ತೆ ನಾನು ಕೇಳಿದ್ದಕ್ಕೆ. ಅಲ್ಲ, ನನ್ಗೆ ಗೊತ್ತಿರಂಗೆ ಮಾಡಿದೆ ನವ್ಯ, ಅದಕ್ಕೆ ಹಾಗೆ ಹೇಳಿದೆ. ಗೊತ್ತಿರಂಗೆ ಮಾಡೋದು ನೀನು ಏನಿತ್ತ ಮನೆ ಕೆಲಸನಾ? ಏನು ಹೇಳು, ಸ್ವಲ್ಪ ಜವಾಬ್ದಾರಿ ಇರಬೇಕಲ್ಲ ನೇತ್ರ ನಿನಗೆ. ನಾನು ಹೇಳಿದ್ದೀನಿ ಚೆಕ್ ಮಾಡಿ, ನಾನು ಇಲ್ಲೇ ಇರ್ತೀನಿ ಕೇಳು ಅಂತ. ಹಾಂ, ನೀನಿಂದ ಇವಾಗ ನಾನು ನೋಡಿ ಹೆಂಗೆ ಬೈಸ್ಕೊಂಡೆ ಅಂತ. ಇದೆಲ್ಲ ತುಂಬ ಈಸಿ ಅಲ್ಲ, ನಾನು ಹೇಳಿದ್ರೆ ನಿಂಗೆ ಅರ್ಥ ಆಗಲ್ಲ. ಸಾರಿ ಕಣೆ, ಸಾರಿ ನವ್ಯ, ನನ್ನಿಂದ ನೀನು ಬೈಸ್ಕೊಳಂಗಾಯ್ತು, ಅರ್ಥ ಆಗುತ್ತೆ ನನಗೆ. ಸಾರಿ. ಸಾರಿ ಅಲ್ಲ ಕಣೆ, ನೀನು ಸಾರಿ ಕೇಳಿ ಅಂತೆಲ್ಲ ನಾನು ಹೇಳ್ತಿರೋದು, ಅರ್ಥ ಮಾಡ್ಕೋ. ಸರಿ ಆಯಿತು, ನಾನು ಇದು ಮಾಡ್ಕೊಡ್ತೀನಿ, ಹೋಗು ನೀನು. ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ. ಏನು ಬೇಡ ಕಣೆ, ನಾನು ಮಾಡ್ತೀನಿ, ಹೋಗು ನೀನು. ಸರಿ. ನವ್ಯ, ಏನೈತೆ? ಬಾಸ್ ಯಾಕೆ ಬೈತಾ ಇದ್ರು? ಥೂ, ಒಳ್ಳೆ ಕರ್ಮ ಆಗ್ಬಿಟ್ಟಿದೆ ಕಣೆ ನನಗೆ. ಈ ನೇತ್ರನ ಕಂದು ಕೆಲ್ಸಕ್ಕೆ ಸೇರಿಸಿ ನಾನು ಅವಳಿಂದ ಬೈಸ್ಕೊಳಂಗಾಗಿದೆ. ಹೌದಾ, ಏನು ಮಾಡಿದ್ಲಂತೆ? ಹೌದಾ? ಅಲ್ವೇ, ಅವಳು ಒಂದ್ಸತಿ ಕೇಳ್ಬೋದಿತ್ತು ತಾನೇ ನಿನಗೆ? ನೀನೇ ಎಲ್ಲ ಚೆಕ್ ಮಾಡಿಬಿಟ್ಟಿದ್ರೆ ಸ್ವಲ್ಪ 2 ಅವರ್ಸ್ ಲೇಟ್ ಆಗಾದ್ರೂ ಕೊಡ್ಬೋದಿತ್ತು. ಹಾಂ, ಅವಾಗ ಬೈಸ್ಕೊಳ್ಳೋದು ತಪ್ಪಿತ್ತಲ್ವಾ? ಯಾಕೆ ಹಂಗೆ ಮಾಡಿದ್ಲ ಅವಳು? ಯಾಕೆ ಅಂದರೆ ಏನು ಹೇಳೋದು, ಓವರ್ ಆ್ಯಟಿಟ್ಯೂಡು, ಓವರ್ ಕಾನ್ಫಿಡೆನ್ಸ್, ಅದಕ್ಕೆ ಹಿಂಗಾಗಿರೋದು. ಬಾಸ್ಗೆನೆ ನೀವು ಹಿಂಗೆಲ್ಲ ಬೈಬೇಡಿ ನನಗೆ ಅಂತಂದ್ಲಂತೆ. ಅವಯ್ಯ ಅದನ್ನು ಸೇರಿಸಿ ನನಗೆ ಬೈತವನೆ. ನೀನು ಬಾಸ್ಗೆ ಹಿಂಗೆಲ್ಲ ಬೈಬೇಡಿ ಅನ್ಲಂತ. ಅದು ದೊಡ್ಡ ಮಹಾರಾಜನ ಮೊಮ್ಮಗಳಲ್ವಾ ಇವಳು? ಅವಳಿಗೆ ಯಾರು ಏನು ಅನ್ನಂಗಿಲ್ಲ, ಅವ್ರ ಅಮ್ಮ ಹಂಗೆ ಬೆಳೆಸಿರೋದು ಅವಳನ್ನ. ಹಂಗಿರ್ಬೇಕು ಅಂದ್ರೆ ಆಗುತ್ತಾ ಇಲ್ಲಿ? ಹಾಂ, ಹಂಗೆ ಯಾರು ಬೈಬಾರ್ದು ಅಂದ್ರೆ ಮನೆಗೆ ಹೋಗಿರ್ಬೇಕಪ್ಪ, ಸುಮ್ಮನೆ ನಮ್ಮ ತಲೆ ಯಾಕೆ ತಿನ್ಬೇಕಿಲ್ಲಿ? ಅದೇ ಅಪ್ಪ, ಸರಿ ಬಿಡು, ನೀನು ಯಾಕೆ ತಲೆ ಕೆಡ್ಸ್ಕೊತೀಯ, ಹೋಗ್ಲಿ ಬಿಡು. ಏನೇ ಹೋಗ್ಲಿ ಬಿಡು, ಈಗ ಅವಳ ಕೆಲಸನೂ ನಾನೇ ಮಾಡಬೇಕು, ನನ್ನ ಕೆಲಸದ ಜೊತೆಗೆ ಅದು ಮಾಡಬೇಕು. ನನ್ಗೆ ಎಷ್ಟು ಟಾರ್ಚರ್ ಆಗ್ತಿದೆ ಗೊತ್ತಾ? ವಾ ಬಾಸ್ ಈಗ ನಿಂಗೆ ಕಂಪ್ಲೀಟ್ ಮಾಡಕ್ಕೆ ಹೇಳಿದ್ರಾ? ಹೌದು, ಇನ್ನು ಯಾರು ಕೇಳ್ತಾರೆ? ಅವಳು ಕರ್ಕೊಂಬಂದು ಸೇರಿಸಿರೋದು ನಾನಲ್ವಾ? ಈಗ ನಿಂಗೆ ಪನಿಷ್ಮೆಂಟ್ ಇದು, ಹೋಗಿ ಮಾಡು, ಎರಡು ನಿಂದು ಆಗಬೇಕು ಇದು ಆಗಬೇಕು ನನಗೆ ಇವತ್ತು ಅಂತ ಹೇಳಿದ್ರು. ಹೌದಾ, ಸರಿ, ನಾನು ಏನಾದರೂ ಹೆಲ್ಪ್ ಮಾಡ್ಬೇಕೇನೆ? ಬೇಡ ಕಣೆ, ನಿಂಗೂ ನಿಂದೆ ಕೆಲಸ ಇರುತ್ತಲ್ವಾ, ಹೋಗಿ ಮಾಡು, ಏನು ತೊಂದರೆ ಇಲ್ಲ, ನಾನು ನೋಡ್ಕೋತೀನಿ. ಇವಳು ಹಿಂಗೆ ಆಡಿದ್ರೆ ಕಷ್ಟ ಆಗುತ್ತೆ ಕಣೆ, ಇಲ್ಲಿ ಮಾಡೋದು ಕಷ್ಟ ಆಗುತ್ತೆ, ಅದನ್ನೇ ಹೇಳ್ತಿದ್ದೀನಿ, ಅರ್ಥ ಮಾಡ್ಕೋಬೇಕಲ್ಲ ಅವಳು. ಮನೇಲಿ ಆಡೋ ಥರ ಇಲ್ಲ ಆಡಕ್ಕೆ ಬಂದರೆ ಸುಮ್ಮನೆ ಆಗ್ತಾರಾ?
ಬೇಜಾರು ಮಾಡ್ಕೊಂಡಿದ್ಲು, ಮುಖ ಇಷ್ಟು ದಪ್ಪ ಮಾಡ್ಕೊಂಡು ಹೋದ್ಲು. ನಾನೇನು ಮಾಡಲಿ? ಬೈಬೇಡಿ ಸರ್ ಅಂತ ನಾನು ಅವಳ ಥರ ಹೇಳೋಕ್ಕಾಗುತ್ತಾ ಬಾಸ್ಗೆ ಹೇಳು? ಹಿಂಗೆ ಹೇಳೋಕ್ಕಾಗುತ್ತೆ? ಸರಿ ಬಿಡು, ನೀನೇನು ತಲೆ ಕೆಡ್ಸ್ಕೊಬೇಡ, ಆಯಿತು. ನಾನು ಹೋಗಿರ್ತೀನಿ, ಬಾಯ್. ಹ್ಞೂ ಕಣ. ಅಲ್ಲ, ಈ ನೇತ್ರನ ತಲೆ ಬೇಡವಾ ಅಂತ? ಹಾಂ, ಬಾಸ್ ಜೊತೆ ಹೆಂಗೆ ಮಾತಾಡಬೇಕು ಅನ್ನೋದು ಗೊತ್ತಿಲ್ವಾ ಅವಳಿಗೆ? ಮನೆಯಲ್ಲಿ ಹಂಗೆ ಹಠ ಮಾಡ್ಕೊಂಡು ಬೆಳೆದ್ಬಿಟ್ರಲ್ಲ, ಹಂಗೆ ಆಡಕ್ಕೆ ಬರ್ತಾಳೆ ಇಲ್ಲಿ. ಅಲ್ಲಿ ಚೆನ್ನಾಗಿರೋರ್ ಜೊತೆ ಜಗಳ ಮಾಡ್ಕೊಂಡು ಬಂದಿದ್ದಾಳೆ ಇಲ್ಲಿ. ಇಲ್ಲಿ ಬಂದು ಇಲ್ಲಿ ಬಾಸ್ ಜೊತೆನೇ ಜಗಳ ಮಾಡ್ತಿದ್ದಾಳೆ. ಏನು ಅನ್ಕೊಂಡಿದ್ದಾಳೆ ಅವಳು? ಆಫೀಸ್ ಅಂದರೆ ಮನೆ ಅನ್ಕೊಂಡಿದ್ದಾಳ? ಈ ಥರ ಇವಳು ಕೆಲಸ ಮಾಡಿದ್ರೆ ನೆಕ್ಸ್ಟ್ ಇದೇ ಥರ ಮಿಸ್ಟೇಕ್ ಆದರೆ ನಿನ್ನ ಅವಳನ್ನ ಇಬ್ಬರನ್ನೂ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಅಯ್ಯೋ ದೇವ್ರೆ, ಅವಳಿಂದ ನನಗೂ ಕೆಲಸ ಹೋಗುತ್ತೋ ಏನೋ. ಏನು ಏನು ಕರ್ಮನೋ ನಂದು. ಅಲ್ಲ, ನನಗೇನಾಗಿತ್ತು? ಅವಳು ಕೆಲಸ ಕೊಡ್ಸೋಂದ ತಕ್ಷಣ ನಾನು ಯಾಕೆ ಒಪ್ಕೊಂಡು ಇಷ್ಟು ರಿಸ್ಕ್ ತೊಗೋಬೇಕಿತ್ತು? ಇವಳ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ನಾನೇ ಮಾಡಿದ ಮಿಸ್ಟೇಕ್. ಹಾಂ, ಅವ್ರ ಅಣ್ಣನೇ ಸುಮ್ಮನಿದ್ದಾನೆ, ನಾನು ಯಾಕೆ ತಲೆ ಕೆಡ್ಸ್ಕೋಬೇಕಿತ್ತು? ಈಗ ಹೇಳಿದ್ರೆ ಅವನು ಅದನ್ನೇ ಹೇಳ್ತಾನೆ ನನಗೆ, ನೀನು ಯಾಕೆ ಅವಳಿಗೆ ಕೆಲಸ ಕೊಡಿಸ್ದೆ ಅಂತ. ಏನು ಮಾಡೋಕ್ಕಾಗಲ್ಲ, ಏನಾದರೂ ಮಾಡ್ಕೊಳ್ಳಿ. ಥು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.